ಇಲ್ಲ, ಇವತ್ತಿನ ದಿನ ಅವರದ್ದು ಓನ್ ಫಂಡಲ್ಲಿ ಒಂದು ಇಪ್ಪತ್ತು ಲಕ್ಷ ಸಾಲ ಕೊಟ್ಟಿದ್ದಾರೆ.
ಹ್ಮ್ ಆ ಲೆಕ್ಕ ನಾವೇ ಮಾಡ್ಬೋದು ಈಗ ನೆಕ್ಸ್ಟ್.
ಬೇಕಾದವರು ಪ್ರತಿಯೊಂದು ಒಬ್ಬೊಬ್ರಿಗೂ ಒಂದೊಂದು ಲಕ್ಷ ಸಾಲ ಕೊಟ್ಟರೆ ಅದು ಉಪಯೋಗ ಆಗುತ್ತೆ.
ಅದು ಬಡ್ಡಿ ಕೂತ ಎಲ್ಲ ಬಡ್ಡಿನೂ ನಮಗೆ ಬರ್ತದೆ.
ಅವರಿಂದ ನಮಗೆ ಬಡ್ಡಿ ಬರುತ್ತೆ. ನಾವು ಹೆಚ್ಚಿಗೆ ಬಡ್ಡಿ ಅವ್ರಿಗೆ ಏನು ಹಾಕೋದು ಬೇಡ, ಬರೀ ಒಂದು ಪರ್ಸೆಂಟ್
ರೂಪಾಯಿ ವ್ಯಾಪಾರ ಲಾಭ ಏಳು ಲಕ್ಷ ರೂಪಾಯಿ, ಪ್ರವೇಶಧನ ಸೇರ್ ಫೀಸು ಹದಿನೈದು ಸಾವಿರ ರೂಪಾಯಿ, ಇತರೆ ಮೂಲಗಳಿಂದ ಒಂದು ಲಕ್ಷ ರೂಪಾಯಿ, ಒಟ್ಟು ಹದಿನಾಲ್ಕು ಲಕ್ಷದ ಹದಿನೈದು ಸಾವಿರ ರೂಪಾಯಿ ನಮ್ಗೆ ಆದಾಯ ಕಾಣಿಸ್ ನೋಡಿದೀವಿ. ಇದರಲ್ಲಿ ಏನ್ ಖರ್ಚು ಅಂತ ಅದು ಹೇಳಿ. ಸಿಬ್ಬಂದಿ ವೇತನ ಆರು ಲಕ್ಷ ರೂಪಾಯಿ ಇಟ್ಟಿರೋದು. ಇದು ಎಷ್ಟು ಕಮ್ಮಿ ಆಯ್ತದ, ಬರೀ ಮೂರು ಲಕ್ಷಕ್ಕೆ ನಾವು ಇಟ್ಕೊಂಡಿರ್ತೀವಿ ಅಷ್ಟೇ. ಹ್ಮ್ ಆಹಾರ ಪದಾರ್ಥ ಕೂಲಿ ವೆಚ್ಚ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ, ವಿದ್ಯುತ್ ಹತ್ತು ಸಾವಿರ ರೂಪಾಯಿ, ಸಂಘದ ರಿಪೇರಿ ಸುಣ್ಣ
ಹೇಳ್ತಾರಲ್ಲ, ಅವ್ರ ಮಾನ ಹರಾಜು ಹಾಕ್ಲಾಗಾಯ್ತು ಇದು.
ಹಾಕ್ದಂಗಲ್ಲ, ಇರೋದು ಹೇಳಿದ್ದಾರೆ.
ನಾನು ಹೇಳೋದು ಅಷ್ಟು ಕೀಳು ಮಟ್ಟಕ್ಕೆ ಅವರು ಹೋಗಿಲ್ಲ.
ಹಾ
ಇವತ್ತಿದ್ರು ಹದಿನೆಂಟು ಲಕ್ಷ ಕಟ್ಟ ಮಾಡಿ ಅವ್ರು ಇರ್ತಾರೆ.
ಹಾ
ಜನಗಳ ಬಾಯಲ್ಲಿ ಏನಿದೆ ಎಪ್ಪತ್ತು ಲಕ್ಷ.
ಮಾಡೋಣ ಅಂದ್ಬಿಟ್ಟು ಆನಂದ್ಗೆ ಹೇಳಿದ್ದೀನಿ, ಮಾಡೋಣ ಸಾಲಗಳನ್ನ. ಮತ್ತು ಈಗೇನಾಗಿದೆ ಅಂದರೆ ಎಲ್ಲ ಹೆಡ್ ಆಫೀಸ್ಲೇ ರಿಲೀಸ್ ಆದ್ರಿಂದ ಬರೀ ಮೂರು ಪರ್ಸೆಂಟ್ ಅಷ್ಟೇ. ಈಗ ನೂರು ರೂಪಾಯಿ ಕಟ್ಟಿದ್ರೆ ಅದಕ್ಕೆ ಮೂರು ರೂಪಾಯಿ, ನೂರು ಮೂರು ರೂಪಾಯಿ ಕೊಡ್ತಾ ಇದ್ದೀವಿ. ಮೊದಲು ನಾವು ನಂಜನಗೂಡು ಬ್ರಾಂಚಲ್ಲಿ ನಾವೇ ಪವರ್ ಇದ್ದಾಗ ನೂರು ರೂಪಾಯಿಗೆ ಬೇಕಾದ್ರೆ ನೂರಿಪ್ಪತ್ತು ನೂರ ಮೂವತ್ತೆಲ್ಲ ಕೊಡ್ತಾ ಇದ್ವು.
ಮೂರು ಕೋಟಿ ರೂಪಾಯಿಗಳಾಗಿರುತ್ತೆ.
ಎರಡು ಕೋಟಿ ಎರಡು ಕೋಟಿ ಎಪ್ಪತ್ತೆಂಟು
ಈ ಮೂರು ಕೋಟಿ ರೂಪಾಯಿ ಜೀರೋ ಬಡ್ಡಿ, ಬಡ್ಡಿ ಇಲ್ಲದೆ ಸಾಲ. ಸಂಘದ ಸದಸ್ಯರು ಹೆಚ್ಚಿಗೆ ಸದಸ್ಯರಾಗಿ ಇನ್ನೂ ಒಂದು ಮುನ್ನೂರು ನಾನ್ನೂರು ಜನ ಆದಾಗ ನಮ್ಮ ಸಂಘ ಉತ್ಪತ್ತಿ ಜಾಸ್ತಿ ಆಗುತ್ತಾ. ದಯವಿಟ್ಟು ನೀವು ಸಂಘದ ಸದಸ್ಯರು ಸಾವಿರ ರೂಪಾಯಿ ಕೊಟ್ಟು ಸದಸ್ಯತ್ವವನ್ನು ಪಡೆದು ಸಾಲವನ್ನು ಪಡೆಯಬೇಕು ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ನಮ್ಮ ವ್ಯವಸಾಯ ಸಹಕಾರ ಸಂಘದಿಂದ ರೈತರಿಗೆ ಅಲ್ಪಾವಧಿ ಸಾಲ ಕೊಟ್ಟರೆ ಸಾಲಲ್ಲ, ಅದ್ರ ಜೊತೆಗೆ ನಿಮ್ಮ ಸಹಕಾರ ಸಂಘದಿಂದ ಬೇರೆ ಸಾಲ ಕೊಟ್ರೆ ಈಗ ಅಲ್ಪಾವಧಿ ಸಾಲ ಕೊಟ್ಟರೆ ರೈತರಿಗೆ ಉಪಯೋಗ ಆಗಲ್ಲ, ಕಡಿಮೆ ಆಗಿರುತ್ತೆ.
ಈಗ.
ಅದ್ರ ಜೊತೆಗೆ ಬೇರೆ ಸಾಲನ ನಮ್ಮ ಸಹಕಾರ ಸಂಘದಿಂದ ಕೊಡಬೇಕು ಅಂತಂತ ನಾವೆಲ್ಲರೂ ಸಭೆ ಸೇರಿ ನಮ್ಮ ಮೇಲ್ವಿಚಾರಕರನ್ನ ಒತ್ತಾಯ ಮಾಡಿ ಹೈನುಗಾರಿಕೆ ಎಂ ಡಿ ಎಲ್ ಸಾಲವನ್ನು ಕೊಡಿಸ್ತು. ಸುಮಾರು ಇಪ್ಪತ್ನಾಲ್ಕು ಜನಗಳು ಕೊಡಿಸ್ತು. ಅದು ಮೂರು ಪರ್ಸೆಂಟ್ ಬಡ್ಡಿ.
ಆಮೇಲೆ ಈಗ ಕೆ ಸಿ ಸಿ ಸಾಲದೆಲ್ಲ ಕೇಳಿದ್ರಲ್ಲ, ನೀವು ಯಾರು ಕ್ವಶನ್ ಕೇಳಲೇ ಇಲ್ಲ, ಅದಕ್ಕೆ ನಾನೇ ಮಾತಾಡ್ಕೊತೀನಿ. ಕೆ ಸಿ ಸಿ ಸಾಲದೆಲ್ಲ ಕೇಳಿದ್ರಿ. ಈಗ ಬೋರ್ಡ್
ಸಂಘದ ಮೇಲ್ವಿಚಾರಕರು, ಕಾರ್ಯದರ್ಶಿಗಳು ಎಲ್ಲ ಸಭೆ ಸೇರಿ ಬರೀ ಹಸುಗಳು ತ ತಗೊಂಬಂದ್ಬಿಟ್ರೆ ನಮ್ಮ ವ್ಯವಸಾಯಗಾರರಿಗೆ ಏನು ಉತ್ತೇಜನ ಆಗಲ್ಲ. ಅದರ ಬದಲು ಹಸುಗಳ್ಗೆ ಹೈನುಗಾರಿಕೆ ಉತ್ತೇಜನ ಸಾಲ ಅಂತಂತ ಹಸುಗಳು ತಂದು ಕೊಟ್ಬಿಡ್ತಿದ್ದಾರೆ. ಹಸುಗಳಿಗೆ ಮೇವು ಬೇಡವಾ?
ಹಸುಗಳಿಗೆ ಮೇವು ಮೇವು ಇದನ್ನ ಕೊಂಡ್ಕೊಳ್ಳಕ್ಕೆ ಇಪ್ಪತ್ತೆಂಟು ಸಾವಿರ ರೂಪಾಯಿ ಕೊಡ್ತಾ ಇದೀವಿ.
ಮೇವು ಮೇವು ಉತ್ತೇಜನ ಸಾಲ ಮೇವು ಬೇಡವಾ?
ಈಗ ಒಂದು ನೂರ ಇಪ್ಪತ್ನಾಲ್ಕು ಜನ ಕೊಟ್ಟಿದ್ದೀವಿ, ಇಪ್ಪತ್ತೆಂಟು ಸಾವಿರ ಹದಿನಾಲ್ಕು ಸಾವಿರ ರೂಪಾಯಿ ತರ. ಅದನ್ನ ಅವರು ಮೊದಲೇ ಹೇಳಿದ್ರು ನಲ್ವತ್ತೆರಡು ಸಾವಿರ ರೂಪಾಯಿಗ ಮಾಡ್ಕೊಡಿ ಅಂತ.
ಮೇಲ್ವಿಚಾರಕರು ಮಾತಾಡಿದ್ದಾರೆ. ನಮಗೆ ಏನಪ್ಪ ಅಂತಂದ್ರೆ ಮಾದಪ್ಪನವರು ಹದಿನೆಂಟು ಲಕ್ಷ ರೂಪಾಯಿನ ನಮ್ಮ ಸಂಘಕ್ಕೆ ಬಿಡುಗಡೆ ಮಾಡಿಕೊಟ್ಟಾಗ ಅದು ಹದಿನೆಂಟು ಲಕ್ಷ ರೂಪಾಯಿ ಲಾಭಾಂಶ ಬೇರೆ ಒಂದು ಮೂರು ನಾಲ್ಕು ಲಕ್ಷ ನಾಲ್ಕು ಲಕ್ಷ ರೂಪಾಯಿ ಅಂತ ಇಟ್ಕೊಳ್ಳಿ, ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಲಕ್ಷ ಬಂಡವಾಳ ಲಾಭಾಂಶ ಇದ್ದಾಗ ನಮ್ಮ ಅಭಿಪ್ರಾಯ ಸಾರ್ವಜನಿಕರ ಅನುಕೂಲ ಆಗಲಿ ಅಂತಂತ ಒಂದು ಎರಡು ಮಳಿಗೆ ಮಾಡ್ಬೋದು. ಅವರು ಬಾಡಿಗೆ ತಗೋತಾರೆ, ಅಲ್ಲಿ ಏನು ಬೇಕಾದ್ರೂ ಅವರು ಫೆಸಿಲಿಟಿಯಾಗಿ ಏನು ಬೇಕಾದ್ರೂ ಇಟ್ಕೊಂಡು ವ್ಯವಹಾರ ಮಾಡ್ಬೋದು. ಆ ಲಾಭಾಂಶ ನಮ್ಮ ಸೊಸೈಟಿಗೆ ಬತ್ತ ಅಂತ ನನ್ನ ಅಭಿಲಾಷೆಯಿಂದ ನಾನು ನಮ್ಮ ಮೇಲ್ವಿಚಾರಕರನ್ನ ಪದೇ ಪದೇ ಮೀಟಿಂಗ್ನಲ್ಲಿ ದಯವಿಟ್ಟು ಇದನ್ನು ವಸೂಲಿ ಮಾಡಿಕೊಡಿ ಅಂತ ಒತ್ತಾಯ ಮಾಡಿದ್ದೇನೆ. ಈಗ ನಿಮ್ಮೆಲ್ಲರ ಮುಂದೆ ಇವರು ಆಶ್ವಾಸನೆ ಕೊಟ್ಟಿದ್ದಾರೆ. ನೆಕ್ಸ್ಟು ಜನರಲ್ ಬಾಡಿ ಮೀಟಿಂಗ್ ಬರೋಗಂಟ ದಯವಿಟ್ಟು ವಸೂಲಿ ಮಾಡಿಕೊಳ್ಳಿ ಅಂತಂತ ನಿಮ್ಮೆಲ್ಲರ ಒಂದು ಕಳಕಳಿ. ಮತ್ತೆ ಈ ಹೈನುಗಾರಿಕೆ ಸಾಲನ ಫಸ್ಟು ಹಸುಗಳಿಗೆ ಆಹಾರ ಕೊಟ್ಟು ಹಾಲು ಉತ್ಪತ್ತಿ ಜಾಸ್ತಿ ಮಾಡಲಿ, ರೈತರಿಗೆ ಅನುಕೂಲ ಆಗಲಿ ಅಂತಂತ ಪ್ರಥಮ ಬಾರಿಗೆ ಒಂದು ಹದಿನಾಲ್ಕು ಸಾವಿರ ರೂಪಾಯಿನ ಒಂದು ಫಸ್ಟ್ ಫಸ್ಟು ಒಂದು ಕಂತಿನ ಒಂದು ಒಂದು ಸಾರಿ ಬಿಡುಗಡೆ ಮಾಡೋದು. ಅದು ಪ್ರತಿ ಅದರಲ್ಲಿ ಸುಮಾರು ನೂರ ನಾಲ್ಕು ಜನ ಸದಸ್ಯರುಗಳು ಸಾಲನ ತಗೊಂಡ್ರು. ಒಂದು ಸಾರಿ ಹದಿನಾಲ್ಕು ಸಾವಿರ ರೂಪಾಯಿ ಕೊಟ್ಟಾಗ ಎಲ್ಲ ಸುಸ್ತಿಯಾಗದೆ ಪ್ರತಿಯೊಬ್ಬರು ಪ್ರಾಮಾಣಿಕವಾಗಿ ಕಂತನ್ನು ಪಾವತಿ ಮಾಡಿದ್ರು. ನಮ್ಮ ಸಹಕಾರ ಸಂಘದಿಂದ ಮೆಚ್ಚುಗೆ ಬಂತು, ಸರ್ ಒನ್ ಟು ಡಬಲ್ ಮಾಡಿ ಅಂತಂತ. ಎರಡನೇ ಸಾರಿ ಇಪ್ಪತ್ತೆಂಟು ಸಾವಿರ ಮಾಡ್ತು.
ಈಗ ಇಟ್ಕೊಬಿಡಿ.
ಈಗ ಇಪ್ಪತ್ತೆಂಟು ಸಾವಿರ ಮಾಡಿದಾಗೂ ಪ್ರತಿಯೊಬ್ಬರು ಸಹಕಾರ ಸಂಘದ ಸದಸ್ಯರು ಯಾರೂ ಸುಸ್ತಿ ಮಾಡ್ಕೊಂಡಿಲ್ಲ, ಕಟ್ಕೊಂಡ್ಬಿಟ್ಟು ಒಳ್ಳೆ ಅನುಕೂಲ ಪಡ್ಕೋತಾರ. ಈಗ ನಾವು ಮತ್ತೊಮ್ಮೆ ಅರ್ಕೆ ಮಾಡ್ಕೊಳ್ಳೋದು ಏನಂತಂದರೆ, ಇನ್ನೂ ಒಂದು ಸಾರಿ ಜಾಸ್ತಿ ಮಾಡಿ, ನಲವತ್ತೆರಡು ಸಾವಿರ ಇದ್ದರೆ ಒಂದು ನಲವತ್ತೈದು ಸಾವಿರನೇ ಮಾಡಿ, ಹಸುಗಳಿಗೆ ಒಳ್ಳೇದಾಗುತ್ತಾ, ಇದರಿಂದ ರೈತಾಪಿ ಜೀವನ ವೃದ್ಧಿ ಆಗುತ್ತಾ, ರೈತರ ಒಂದು ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗುತ್ತಾ ಅಂತಂತ ನಾನು ಈ ಸಂದರ್ಭದಲ್ಲಿ ಮೇಲ್ವಿಚಾರಕರನ್ನ ಕೇಳ್ಕೊಳ್ತಾ, ಅವರು ಮನಸ್ಸು ಮಾಡಿ ಹೈನುಗಾರಿಕೆಗೆ ಉತ್ತೇಜನ ಸಾಲ ಅಂತಂತ ಜಾಸ್ತಿ ಮಾಡಿ ನಮ್ಮ ಸಹಕಾರ ಸಂಘವನ್ನು ಉಳಿಸಬೇಕು ಅಂತಂತ ಈ ಮೂಲಕ ತಮ್ಮಲ್ಲಿ ಅರ್ಕೆ ಮಾಡ್ತೀನಿ.